Hi, welcome to the channel. So ಎಲ್ರಿಗೂ ಲೈವ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಎಲ್ಲರೂ ಸೇರ್ಕೊಂಡು ಅವರೇ ಕಳ್ಸ್ಕಂತ ಲೈವಲ್ಲಿರೋಣ ಅಲ್ವಾ? ಏನಾದ್ರು ಒಂದು ಕೆಲಸ ಮಾಡಬೇಕಲ್ಲ, ಸುಮ್ಮನೆ ಆಗಲ್ಲ. ಇಲ್ಲದಕ್ಕೆ ಆಪ್ಷನ್ ಸಿಗ್ತಾ ಇಲ್ಲ ನನಗೆ. ಸೈಡಲ್ಲಿ.
ಬಿದ್ದಿದ್ದೈತೆ.
ಬೀಳಲ್ಲ. ಓ, ಅಲ್ಲಿ.
ಅಲ್ವಾ?
ನೀನು ಕೆಲಸ ಮಾಡಿ 39 ಬೈ. ನೀನು ಮಾಡಿ ನಿನ್ನ ಕೆಲಸ. ಇಲ್ಲಿ ಯಾರೋ ಬಂದರೆ ಮಾತಾಡೋದು. ಹಾಯ್ ಹಾಯ್ ಎಲ್ಲರೂ. ಯಾರು live ಬಂದಿರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಏನು ಮಾಡ್ತಿದ್ದೀರಾ ನೀವು ಕೂಡ ಕೆಲಸ ಹೇಳಿ. ನಾನು ನೋಡಿ ಅವರೆಕಾಯಿ ಬಿಡಿಸ್ತಾ ಇದ್ದೀನಿ, ಅವರೆಕಾಯಿ ಸೀಸನ್ ಆಗಿರೋದ್ರಿಂದ. ಹಾಗೆಯೇ ಲೈವಲ್ಲಿ ಬರೋಣ ಅಂತ ಬಂದೆ. ಹಾಯ್ ಅಂತ ಮೆಸೇಜ್ ಕಳಿಸಿ, ನಿಮ್ಮ ಹೆಸರು ಎಲ್ಲ ಹೇಳಿ, ನೋಡೋಣ ಯಾರ್ಯಾರು ಇದ್ದೀರಾ ಅಂತ ಲೈವಲ್ಲಿ. ಹಾಯ್, ಯಾರು ಕಳಿಸಿದ್ರು? ಶಿವಾನಂತ ನಮ್ಮವರೇ, ಹಾಯ್, ನಮಸ್ಕಾರ. ಎಲ್ಲಿಂದ ಸರ್ ನೀವು?
Thank you so much response ಮಾಡೋದಕ್ಕೆ. ಹಾಯ್ ಹಾಯ್. ಎಲ್ಲಿಂದ ಯಾರ್ಯಾರು ನಮಗೆ ಮೆಸೇಜ್ ಮಾಡ್ತಿದ್ದೀರಾ, ಹಾಯ್ ಅಂತ ಮೆಸೇಜ್ ಕಳಿಸಿ. ಹಾಗೆಯೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ನೀವು ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ? ನಾನು ಕೂಡ ಕೆಲಸ ಮಾಡಿಕೊಂಡು ಲೈವಲ್ಲಿ ಬಂದಿದ್ದೀನಿ ಫಸ್ಟ್ ಟೈಮ್ ಇವತ್ತು. ಎಲ್ಲ ಕೆಲಸ ಮಾಡ್ತಾನೆ ಇರಬೇಕಲ್ಲ, ಕೆಲಸ ಮಾಡ್ಕೊಂಡು ಹಾಗೆ ಫ್ರೀಯಾಗಿ ಕೂರೋದ್ಕಿಂತ ಮಾತಾಡ್ಕೊತ ಲೈಫಲ್ಲಿ ಹಾಗೆ ಲೈವಲ್ಲೇ ಜಾಯಿನ್ ಆಗೋಣ ಅಂತ ಅನ್ನಿಸ್ತು, ಹಾಗಾಗಿ ಬಂದಿದ್ದೀನಿ. ಮತ್ತು ಯಾರೆಲ್ಲ ಇದ್ದೀರಾ ಇನ್ನು ಹಾಯ್ ಅಂತ ಕಳಿಸಿ ದಯವಿಟ್ಟು. ಹಾಯ್ ಹಾಯ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ಚಾನಲನ್ನು. ಊಟ ಆಯಿತಾ ಎಲ್ಲರದು? ಇವಾಗ ಟೀ ಟೈಮ್ ಆ್ಯಕ್ಚುಲಿ ಅಲ್ವಾ? ಹೌದು, ಅವರೆಕಾಯಿ ಸೀಸನು, ಎಲ್ಲರೂ ಅವರೆಕಾಯಿ ತೊಗೊಂಡಿದ್ದೀರಾ? ಅವರೆಕಾಯಿ ಎಲ್ಲ, ಅವರೆಕಾಯಿ ಉಪ್ಪಿಟ್ಟು, ಅವರೆಕಾಯಿ ಪಲಾವ್ ಎಲ್ಲ ತಿಂದಾಯ್ತಾ? ಅವರೆಕಾಯಿ ಸಾಂಬಾರು ಯಾರ್ಯಾರು ಎಲ್ಲ ತಿಂದಿದ್ದೀರಾ? ಮೆಸೇಜನ್ನು ಮೆನ್ಷನ್ ಮಾಡಿ ಹಾಯ್ ಅಂತ. ಸೊ that by that ನನಗೂ ಕೂಡ ಗೊತ್ತಾಗುತ್ತೆ. 30. ಇಲ್ಲಿ ನನ್ನ ಮಗಳಿದ್ದಾಳೆ ಪಕ್ಕದಲ್ಲಿ, ಹಾಗಾಗಿ ಏನು ಹೋಮ್ವರ್ಕ್ ಬರೀತಾ ಇದ್ದಾಳೆ ಅವಳು. ಹಾಗೆ ಲೈಕ್ ಮಾಡಿ, ಈಗ ಬಂದಿರೋರೆಲ್ಲ ದಯವಿಟ್ಟು ಲೈವಲ್ಲೇ ಇರಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಸೊ ಅದರಲ್ಲಿ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತಾ ಇದ್ದೀನಿ. ನನ್ನ ಡೈಲಿ ಬ್ಲಾಗ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ನಾನು. ಇನ್ನು ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ನಾನು ಕೂಡ ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊತೀನಿ. ಹಾಯ್ ಅಂತ ಮೆಸೇಜ್ ಮಾಡಿ ದಯವಿಟ್ಟು. ಯಾರು ಇನ್ನು ಹಾಯ್ ಮಾಡಲಿಲ್ಲ, ಒಬ್ಬರು ಮಾತ್ರ ಮಾಡಿದರು ಹಾಯ್ ಅಂತ. ಎಲ್ಲಿಂದ ಸರ್ ನೀವು ಅಂತ ಮೆನ್ಷನ್ ಮಾಡಲಿಲ್ಲ. ಶಿವನಾಥನ್ ಅಂತ ಅವರೊಬ್ಬರು ಮಾತ್ರ ಲೈಕ್ ಮಾಡಿದ್ದಾರೆ. ಹಾಗೆ ಎಲ್ಲರೂ ಲೈಕ್ ಮಾಡಿ.
31.
21, ಇಲ್ಲಿ 31 ಬರಬೇಕು, ಇಲ್ಲಿ 21, 3 ಮಾಡಿದ್ರು.
ಮತ್ತೆ
ಹಾಯ್ ಹಾಯ್ ಹಾಯ್, ಯಾರೆಲ್ಲ ಇದ್ದೀರಾ ಲೈವಲ್ಲಿ ಹಾಗೆ ಲೈಕ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ತುಂಬ ಖುಷಿ ಆಗುತ್ತೆ ನನಗೂ ಕೂಡ ಹಾಯ್ ಮಾಡಿದರೆ, ನೀವು ನನ್ನ ಜೊತೆ ಲೈವಲ್ಲಿ ಇದ್ದೀರಾ ಅಂತ ಅಂದು, ನನ್ನ ಜೊತೆಗೆ ಒಬ್ಬರು ಸಪೋರ್ಟಲ್ಲಿ ಇದ್ದಾರೆ ಅಂದ್ಬಿಟ್ಟು ಚೆನ್ನಾಗಿ ಖುಷಿ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ.
ನೆಕ್ಸ್ಟ್.
20 20ನ, ಹಾಂ, no 20, wait wait wait.
29 ನಾನು ಬರ್ದೇ ಬರ್ತಿತ್ತು.
Hi hi. ನಾನು ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳು ಪಾಡಿಗಳು ಮಾಡ್ತಾ ಇದ್ದಾಳೆ, ನಾನು ಅವರೆಕಾಯಿ ಬಿಡಿಸ್ತಾ ಇದ್ದೀನಿ. ಹಾಗೆ ಜೊತೆಗೆ ಲೈವಲ್ಲಿ ನಿಮ್ಮ ಜೊತೆ ಜಾಯಿನ್ ಆಗಿದ್ದೀನಿ. ಇದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ, ಈ ಥರ ಜಾಯಿನ್ ಆಗಿದ್ದು. ಹಾಗೆ ಫ್ರೀಯಾಗಿ ಜಾಯಿನ್ ಆಗೋಕ್ಕಿಂತ ಹಾಗೆ ಮಾತಾಡ್ಕೊತ ಈ ಥರ ಒಂದು ಕೆಲಸ ಮಾಡ್ಕೊತ ಮಾಡೋಣ ಅಂತ ಅನ್ನಿಸ್ತು, ಹಾಗೆ ಬಂದಿದ್ದೀನಿ. ಇದು ಮಾಡ್ಬೋದು ಮಾಡಬಾರ್ದು ನನಗೂ ಗೊತ್ತಿಲ್ಲ, ಜಸ್ಟ್ live ಮಾಡಬೇಕು ಅಂತ ಅನ್ನಿಸ್ತು, ಮಾಡ್ತಾ ಇದ್ದೀನಿ. ಸ್ವಲ್ಪ ವೆದರ್ ಈ ಥರ ಇರೋದ್ರಿಂದ ಎಲ್ಲರಿಗೂ ಕೋಲ್ಡ್ ಇಶ್ಯೂ ಅಲ್ವಾ, ಥ್ರೋಟ್ ಇನ್ಫೆಕ್ಷನ್, ಥ್ರೋಟ್ ಪ್ರಾಬ್ಲಮ್, ಕಾಫು, ಕೆಮ್ಮು, ಹಾಗೆಯೇ ಶೀತ ಎಲ್ಲ ಆಗಿದೆ. ಆಯಿತು, ಬ್ಯಾಕ್ವರ್ಡ್ಸ್ ನಂಬರ್ ಬರೀತಾ ಇದ್ದಾಳೆ ನನ್ನ ಮಗಳು. 50, 40, 30, 20, 10. Should not no no ನೋಡ್ಬಾರ್ದು.
ಅವ್ರ ಹೆಸರೇನು?
31 ಅಲ್ಲ, 13 ಇದು. 31 ಹೇಳಿದ್ದು ನಾನು.
ಆ
ಹಾಯ್, ದಯವಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿ ಯಾರೆಲ್ಲ ಲೈವಲ್ಲಿ ಇದ್ದೀರಾ. ಹಾಯ್ ಹಾಯ್ ಹಾಯ್, ನಿಮ್ಮಿಂದ ನನಗೂ ಕೂಡ ಸಪೋರ್ಟ್ ಸಿಗುತ್ತೆ. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಹಾಯ್, ಎಲ್ಲಿಂದ ಯಾರ್ಯಾರು ಇದ್ದೀರಾ ದಯವಿಟ್ಟು ಲೈನಲ್ಲಿ ಸಾರಿ ಲೈವಲ್ಲಿ ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಹಾಗೆಯೇ ನಿಮ್ಮ ಹೆಸರು ಕೂಡ ಕಳಿಸ್ಕೊಡ್, ಅದರಲ್ಲಿ ನಾನು ಮೆನ್ಷನ್ ಮಾಡ್ತೀನಿ ಹಾಯ್ ಅಂತ ಹೇಳಿದರೆ. ಎಲ್ಲಿಂದ ಅಂತ ದಯವಿಟ್ಟು ಮೆಸೇಜ್ ಮಾಡಿ. ಸೊ ಹಾಗೆಯೇ ಕಾಫಿ ಟೀ ಆಯಿತಾ ಎಲ್ಲರಿಗೂ? ಯಾರೆಲ್ಲ ಲೈವಲ್ಲಿದ್ದೀರಾ ಕಾಫಿ ಟೀ ಆಯಿತಾ ಹೇಳಿ. ಅವರೆಕಾಯಿ ಸೀಸನಲ್ಲಿ ಅವರೆಕಾಯಿ ತಿಂದ್ರಾ ಅದನ್ನು ಕೂಡ ಹೇಳಿ. ಹಾಗೆ ನಾನಿವಾಗ ಬಿಡಿಸ್ತಾ ಇದ್ದೀನಿ. ಇದು ಸೆಕೆಂಡ್ ಟೈಮು ನಾನು ತಿಂತಾ ಇರೋದು. ಫಸ್ಟ್ ಟೈಮ್ ತೊಗೊಂಡಿದ್ದಿಲ್ಲ, ಖಾಲಿ ಆಯಿತು. ಇದು ಸೆಕೆಂಡ್ ಟೈಮ್ ಬಿಡಿಸಿಡ್ತಾ ಇದ್ದೀನಿ. ಸ್ವಲ್ಪ ಹುಳಗಳು ಜಾಸ್ತಿ ಆಗಿಬಿಟ್ಟಿದ್ದಾವೆ. ತಗರಿಕಾಯಿ ತೊಗೊಂಡಿದ್ದೆ, ಹಾಗೆಯೇ ಅವರೆಕಾಯಿ ಕೂಡ. ಸೊ ತಗರಿಕಾಯಲ್ಲಿ ಸ್ವಲ್ಪ ಹುಳ ಜಾಸ್ತಿ, ಹಾಗಾಗಿ ನೋಡಿ ನೋಡಿ ಬಿಡಿಸಿಡ್ತಾ ಇದ್ದೀನಿ. ಯಾರಿದ್ದೀರಾ ಲೈವಲ್ಲಿ? ಹಾಗೆ ದಯವಿಟ್ಟು ಲೈವಿಗೆ ಬನ್ನಿ, ಹಾಯ್ ಅಂತ ಮೆಸೇಜ್ ಮಾಡಿ ಫ್ರೆಂಡ್ಸ್. ಒಬ್ಬರು ಮಾತ್ರ ಹಾಯ್ ಮಾಡಿದ್ದಾರೆ. Hi sir, thank you so much hi ಅಂತ ಕಳಿಸಿದ್ದಕ್ಕೆ. ಸೊ ಲೈವಲ್ಲಿ ಇದ್ದವರು ದಯವಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿ. ಹಾಗೆಯೇ ನಿಮ್ಮ ಒಂದು ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಅದರಲ್ಲಿ ಮೆನ್ಷನ್ ಮಾಡಿ.
ನಿಮ್ಮ ಕಡೆಗೆಲ್ಲ ಎಷ್ಟು ಕೆಜಿ ಇದೆ ಅವರೆಕಾಯಿ? ಅವರೆಕಾಯಿ ಎಲ್ಲ ಎಷ್ಟು ಕೆಜಿ ಇದೆ ಇವಾಗ ಸದ್ಯ ಇದರಲ್ಲಿ ಹೇಳಿ, ಮೆನ್ಷನ್ ಮಾಡಿ ಹಾಗೆ ಕಾಮೆಂಟಲ್ಲಿ. What is the rate ಅವರೆಕಾಯಿ? ಅವರೆಕಾಯಿ ರೇಟ್ ಎಷ್ಟಿದೆ ನಿಮ್ಮ ಕಡೆ? ಅದನ್ನು ಹಾಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. Hi hi sir. Natha, sorry, Shivanatham ಅವರು ಹಾಯ್ ಅಂತ ಮತ್ತೆ ಕಳಿಸಿದ್ದಾರೆ. Hi sir. Sir, coffee ಆಯಿತಾ? ಟೀ ಕಾಫಿ ಆಯಿತಾ? Hello, hi, hello sir, thank you so much message ಮಾಡೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರಲ್ಲಿ ಒಳ್ಳೊಳ್ಳೆ ಎಂಟರ್ಟೈನ್ಮೆಂಟು, ನನ್ನ ಒಂದು ಡೈಲಿ ಬ್ಲಾಗ್ ರೊಟೀನ್ ಎಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ. ಇಷ್ಟ ಆಗುತ್ತೆ ನಿಮಗೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. Question and answer spider cloudy. Okay, hi sir, ಎಲ್ಲಿಂದ ಸರ್ ನೀವು? ಶಿವನಾಥನ್ ಅವರು, ಶಿವನಾಥನ್ ಅವರು ಕನ್ನಡನ, ಬೇರೆ ಸ್ಟೇಟ್ನ ಅಥವಾ ಕರ್ನಾಟಕದವರ, ಬೇರೆಯವರ ಮೆನ್ಷನ್ ಮಾಡಿ. ಮುಗೀತು ಶಾನು. EIGHT. Hi hi. ಈ ಥರ ಲೈವಲ್ಲಿ ನಾನು ಯಾರನ್ನೂ ನೋಡಿರಲಿಲ್ಲ ನನ್ನ ಥರ ಈ ಥರ ಕೆಲಸ ಮಾಡ್ಕೊತ ಲೈವಲ್ಲಿ ಬೇರೆ ಬೇರೆ ಥರ ಕೆಲಸ ಮಾಡ್ತಾರೆ. ಮನೆ ಕೆಲಸ ಮಾಡ್ಕೊಂಡು ಮಾಡೋರು ನಾನೇ ಅನ್ಕೋತೀನಿ. ಸೊ ನೋಡೋಣ ಅಂತ ಟ್ರೈ ಮಾಡಿದ್ದೀನಿ ಅಷ್ಟೇ. ಇವಾಗ ಇದು ಮಾಡ್ಬೋದು ಇಲ್ವೋ ನನಗೂ ಗೊತ್ತಿಲ್ಲ, ಬಟ್ ಹಾಗೆ ಟ್ರೈ ಮಾಡಿದ್ದೀನಿ, ನೋಡೋಣ ಅಂತ. ಇದು ಎಕ್ಸೆಪ್ಟ್ ನಾ ಮಾಡ್ಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ ಯೂಟ್ಯೂಬಲ್ಲಿ. Let's see, ನೋಡೋಣ ಅಂತ ಅಲ್ವಾ. ಒಂದು ಟ್ರೈ ಮಾಡೋಕ್ಕೇನು ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ವಲ್ಲ, ಅಷ್ಟೇ. ಅವರೆಕಾಯಿ ಎಲ್ಲ ಎಷ್ಟಿದೆ ನಿಮ್ಮ ಕಡೆ? ಎಷ್ಟು ರೇಟ್ ಇದೆ ಕೆ ಜಿಗೆ ಅಂತ ಹೇಳಿ. ಅವರೆಕಾಯಿ, ತಂಗ್ಳಿಕಾಯಿ ಯಾರು ತೊಗೊಂಡಿದ್ದಾರೆ ಅದೆಲ್ಲ? ನಮ್ಮ ಕಡೆ ಅವರೆಕಾಯಲ್ಲಿ 1.5 ಕೆಜಿ 100 ರೂಪಾಯಿ ಇದೆ, 70 ರೂಪಾಯಿ ಇದೆ, 80 ರೂಪಾಯಿ ಇದೆ, ಡಿಫ್ರೆನ್ಸ್ ಇದೆ, ಡಿಪೆಂಡ್ಸ್ ಆನ್. Hi hi. ಲೈವಿಗೆ ಬಂದವರು ಲೈಕ್ ಮಾಡಿ ದಯವಿಟ್ಟು. 3 ಲೈಕ್ ಬಂದಿದೆ.
ಹಾಯ್, ಯಾರು ಲೈವ್ ಬಂದು ಹೊರಟೋದ್ರು? ಲೈವಲ್ಲಿ ಬಂದವರು ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ನಾನು ಕೂಡ ನಿಮ್ಮ ಚಾನಲನ್ನು ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಂತೆ. ಹಾಯ್, ಲೈವಲ್ಲಿ ಬಂದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಹಾಯ್ ಅಂತ ಮೆಸೇಜ್ ಕಳಿಸಿ, ನಾನು ಕೂಡ ನಿಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತೀನಿ ಖಂಡಿತವಾಗ್ಲೂ. ಈಗ ಟೈಮ್ 4:30 ಆಗಿದೆ. ಮುಗಿತಾ? ಬೆಳಗ್ಗೆ ವಾಪಸ್.
ಇಲ್ಲ.
ಇನ್ನೇನಿದೆ?
ಒಂದು ಬರ್ತೀನಿ, ಇನ್ನೂ ಒಂದು ಬರಬೇಕು.
ಹಾಯ್ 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 ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಬಂದವರು ಹೇಗಿದ್ದೀರಾ? ಲೈವಿಗೆ ಬಂದವರೆಲ್ಲ ಹೇಗಿದ್ದೀರಾ? ಮೆಸೇಜ್ ಮಾಡಿ. ಎಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನೋಡೋಣ.
ಸ್ಪೀಕರ್ ಆಫ್ ಮಾಡ್ತೀನಿ.
ಹಾಯ್ ಹಾಯ್, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಬೇರೆ ಬರ್ತೀನಿ. ಕೂದಲು ಕಾಣ್ತು.
ಕ್ಷಮಿಸುವ ಕ್ಷಮಿಸುವ ತಾನೇ ನನ್ನ ಪ್ರೀತಿ, ನಿನ್ನ ಕಂಡ ಕನಸು ಅದು ನಿನ್ನ ವಯಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ಹಾಯ್ ಹೊಟ್ಟೋದ್ರು. ಹಾಯ್ ನನಗೆ. ಶಿವನಾಥಂ ನಾಥಂ ನಾಥಂ ಶಿವನಾಥಂ ನಾಥಂ. ಸಾರಿ, ಇದು ಒನ್ ಟೈಮ್ ಅಷ್ಟೇ ಬಿಡು, ಪರವಾಗಿಲ್ಲ. ಒನ್ ಟೈಮ್ ಅಷ್ಟೇ ಇರುತ್ತೆ, ಟೂ ಟೈಮ್ ಇಲ್ಲ. ಬರ್ಬಿಡು.
ಬೇರೆ ಹಾಕಿದ್ದಕ್ಕೆ ಗುಡ್ಡೆ ಬರ್ತಾರೆ. ಇಲ್ಲೆಲ್ಲಿ ಒನ್ ಟೈಮ್ ಅಂತ ಹೇಳಾರೆ.
ಟೂ ಟೈಮ್ ಅಂತ ಹೇಳಿದಾರಾ?
ಇದ ಒನ್ ಟೈಮ್.
ಒನ್ ಟೈಮ್ ಅಂದರೆ ಒನ್ ಟೈಮ್ ಬರೆದು ಕೊಟ್ಟರೆ ಒನ್ ಟೈಮ್.
ದಪ್ಪ ಅಂತ ಬಿದ್ದ್ಬಿಡ್ತಾರೆ.
ಹಾಯ್, ಯಾರೆಲ್ಲ live ಬರ್ತೀರಾ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. live ಬಂದ ಬುಕ್ ಇತ್ತು. live ಬಂದರು ಲೈಕ್ ಮಾಡಿ, ಯಾರಿದ್ದೀರಾ ಅಂತ ಮೆಸೇಜ್ ಕಳಿಸಿ. ಯಾರು ಬಂದಿಲ್ಲ, ಇನ್ನ ಬರ್ತಾರ ನೋಡೋಣ.
ಅವ್ರು ಇವ್ರೆ ಮತ್ತೆ ಮತ್ತೆ ಬರ್ತಾರೆ.
ಪೆನ್ಸಿಲ್ ಪೆನ್ ಇಲ್ಲೇ ರಬ್ಬರ್ ಆಗಲೇ ಬರ್ಕೋತಾರೆ. ಎರಡೇ ಕ್ವಶನ್ ಆ್ಯಂಡ್ ಆನ್ಸರಾ? ಓಕೆ.
live ಯಾರು ಬಿಡಿ.
Hi, hi, welcome to the channel. ದಯವಿಟ್ಟು ಲೈವಿಗೆ ಬನ್ನಿ. ಲೈವಲ್ಲಿ ಯಾರಿದ್ದೀರಾ, ದಯವಿಟ್ಟು ಲೈವಿಗೆ ಬನ್ನಿ. ಹಾಯ್ ಅಂತ ಮೆಸೇಜ್ ಕಳಿಸಿ. ನನ್ನ ಅವರೆಕಾಯಿ ಇನ್ನೂ ಸ್ವಲ್ಪನೇ ಬಾಕಿ ಇದೆ ಬಿಡಿಸೋದು. ನಿಮ್ಮ ಜೊತೆ ಲೈವಲ್ಲಿ ಇದ್ಬಿಟ್ಟು ಅದಷ್ಟು ಮುಗಿಸ್ಬಿಡ್ತೀನಿ. ನೋಡೋಣ ಅಷ್ಟರಲ್ಲಿ ಯಾರು ಜಾಯ್ನ್ ಆಗ್ತಾರೆ ಅಂತ. You just finish your work, don't ask me.
ಏನದು?
ಹಾಯ್, ದಯವಿಟ್ಟು ಲೈವಲ್ಲಿದ್ದರೆ ಲೈವಿಗೆ ಬನ್ನಿ, ಮೆಸೇಜ್ ಮಾಡಿ ಹಾಯ್ ಅಂತ. Set up, you do your work, don't come here, okay?
ಈ ಶಾಲೆಗೆ ಹೋಗ್ತಿದ್ದೆ. ಇದನ್ನು hospital.
ಹಾಂ, 23 minutes, another 3 minutes I will be, another 5 minutes I will be here. Let's see.
ಇದು ಗುಡ್ ನೈಟ್, ಸ್ಲೀಪ್ ಟೈಟ್. ಇದು ಇದು ಗುಡ್ ನೈಟ್, ಸ್ಲೀಪ್ ಟೈಟ್.
Enough. ನಿಧಾನಕ್ಕೆ. ಅವರೆಕಾಯಿ ಸೀಸನ್ನು ಬಂದಿದೆ. ಅವರೆಕಾಯಿ ತಗೋತಾ ಇದ್ದೀವಿ, ಅವರೆಕಾಯಿ ತಿಂತಾ ಇದ್ದೀವಿ. ಅವರೆಕಾಯಿ ಸಾಂಬಾರ್, ಅವರೆಕಾಯಿ ಪಲ್ಯ, ಅವರೆಕಾಯಿ ಒಪ್ಪಿಟ್ಟು, ಅವರೆಕಾಯಿ ಪಲಾವ್, ಎಲ್ಲ ಅವರೆಕಾಯ್ದು. ನೋ.
ಹಾಯ್, live ಬಂದರು ಹೊರಟೋದ್ರು. ಹಾಯ್ ಅಂತ ಮೆಸೇಜ್ ಮಾಡಿ. ದಯವಿಟ್ಟು live ಬಂದರೆ ದಯವಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿ. ನಮಗೂ ಕೂಡ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. We are also here for you, for entertain. Keep it there. ಮತ್ತೆ ಬರ್ತದೆ. ಹಾಯ್ ಅಂತ ಮೆಸೇಜ್ ಮಾಡಿ ದಯವಿಟ್ಟು live ಬಂದವರು. ಹಾಗೆಯೇ ನಿಮ್ಮ ಎಲ್ಲಿಂದ ಅಂತ ಮೆಸೇಜ್ ಮಾಡ್ತಿದ್ದೀರಾ, ಮೆಸೇಜ್ ಕಳಿಸಿ. ಸೊ ಇದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ, ಯಾರು ಲೈವಲ್ಲಿ ಇದ್ದೀರಾ ಅಂತ, ಎಲ್ಲೆಲ್ಲಿಂದ ನನ್ನ ಲೈವಲ್ಲಿ ನೋಡ್ತಾ ಇದ್ದೀರಾ ಅಂತಲೂ ಗೊತ್ತಾಗುತ್ತೆ. ಈ ಕಡೆ ಫೈನಲಿ ಒಂದು ಅವರೆಕಾಯಿ ಬಿಡಿಸೋದಾಯಿತು. ನನ್ನ live ಕ್ಲೋಸ್ ಮಾಡೋ ಟೈಮ್ ಆಯಿತು ನನಗೀಗ. ಸೊ ಸಿಗೋಣ ನೆಕ್ಸ್ಟ್ ಲೈವಲ್ಲಿ ಅಲ್ವಾ? Thank you so much support ಮಾಡಿದ್ದಕ್ಕೆ. ಕೆಲವೊಬ್ಬರು ಲೈಕ್ ಎಲ್ಲ ಮಾಡಿ ಕಳಿಸಿದ್ದೀರಾ. Thank you so much ನೀವೊಂದು ಲೈಕ್ ಕೊಟ್ಟಿದ್ದಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Keep supporting and entertaining every time I am doing. Please go and watch my channel, my it's in that. ಅದರಲ್ಲಿ ನನ್ನ ಒಂದು ಬ್ಲಾಗಲ್ಲಿ ನನ್ನ ಒಂದು ಡೈಲಿ ಬ್ಲಾಗ್ ಇರುತ್ತೆ. ಹಾಗೆ ಕೆಲವೊಂದು ಟಿಪ್ಸನ್ನು ಕೂಡ ಕೊಟ್ಟಿರ್ತೀನಿ ನಾನು. ಸೊ ಯೂಸ್ಫುಲ್ ಟಿಪ್ಸ್ ಎಲ್ಲ ಇರುತ್ತೆ. ಹಾಗೆಯೇ ನನ್ನ ಒಂದು ಡೈಲಿ ರೊಟೀನಲ್ಲಿ ಏನು ನಡೀತಾ ಇದೆ ಅದನ್ನು ಕೂಡ ಕೊಡ್ತಾ ಇರ್ತೀನಿ. ಸೊ ದಯವಿಟ್ಟು ಮಿಸ್ ಮಾಡದೆ ನೋಡ್ತಾ ಇರಿ ಎಂಟರ್ಟೈನ್ಮೆಂಟ್ಗೋಸ್ಕರ. So thank you for keep supporting and bye bye. Leaving. Bye bye.